ಎಲ್ರಿಗೂ ನಮಸ್ಕಾರ, welcome back to CSJ channel. ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇವತ್ತು ಶಿವನಿಗೆ ಪ್ರಿಯವಾದ ಹುರಿಗಡಲೆ ತಂಬಿಟ್ಟನ್ನ ನೈವೇದ್ಯ ಮಾಡ್ತಾಯಿದ್ದೀನಿ. ಅದನ್ನು ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಅದಕ್ಕಿಂತ ಮೊದಲು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ ಅದು ಹೇಗೆ ಮಾಡೋದು ನೋಡೋಣ ಅಂತ. ಅದಕ್ಕೆ ಬೇಕಾದ ಪದಾರ್ಥಗಳು: 1 ಸ್ಪೂನಷ್ಟು ಗಸಗಸೆ, 2 ಸ್ಪೂನಷ್ಟು ಎಳ್ಳು, ಸ್ವಲ್ಪ ಏಲಕ್ಕಿ, ಒಣಶುಂಠಿ, ಒಂದು ಅರ್ಧ ಕಪ್ಪಷ್ಟು ಶೇಂಗಾ ಬೀಜ, 1 ಕಪ್ಪಷ್ಟು ಒಣಕೊಬ್ಬರಿ, ಅರ್ಧ ಕಪ್ಪಷ್ಟು ಬೆಲ್ಲ, ಒಂದು ಲೋಟದಷ್ಟು ಹುರಿಗಡಲೆ ತೊಗೊಂಡಿದ್ದೀನಿ. ಇಲ್ಲಿ ಇಷ್ಟು ಪದಾರ್ಥ ಬೇಕು ಹುರಿಗಡಲೆ thambittu ಮಾಡೋದಕ್ಕೆ. ಮೊದಲಿಗೆ ನಾನು ಶೇಂಗಾ ಬೀಜ ಮತ್ತು ಎಳ್ಳನ್ನು ಹುರ್ಕೋಬೇಕು. ಮೊದಲಿಗೆ ನಾನು ಶೇಂಗಾ ಬೀಜ ಹಾಕಿ ಚೆನ್ನಾಗಿ ಇದನ್ನು ಹುರ್ಕೋತೀನಿ. ಮೀಡಿಯಮ್ ಉರಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಇವಾಗ ಹುರಿದಿದ್ದಾಗಿದೆ. ಒಂದು ಪ್ಲೇಟಿಗೆ ಸೇರಿಸ್ಕೊಳ್ತೀನಿ. ನಂತರ 2 ಸ್ಪೂನಷ್ಟು ಕಪ್ಪು ಎಳ್ಳನ್ನು ಹಾಕಿ ಅದನ್ನು ಸಹ ಚೆನ್ನಾಗಿ ಹುರಿಬೇಕು. ಇದನ್ನು ಜಾಸ್ತಿ ಹೊತ್ತು ಟೈಮ್ ಹಿಡಿಯಲ್ಲ, ಬೇಗ ಹುರಿಬೋದು ಎಳ್ಳನ್ನು. ಈಗ ಚಟಪಟ ಅಂತಿದೆ, ಇಷ್ಟು ಹುರಿದ್ರೆ ಸಾಕು. ಅದನ್ನು ಸಹ ಒಂದು ಪ್ಲೇಟಿಗೆ ಎತ್ತಿಟ್ಕೊಳ್ತೀನಿ. ಈಗ ಒಂದು ಬೌಲ್ ಇಟ್ಕೊಂಡು ಬೆಲ್ಲನ ಕರಗಿಸ್ಕೋಬೇಕು. ಪಾಕ ಬರಬಾರ್ದು, ಬೆಲ್ಲ ಕರಗೋ ತನಕ ಕುದಿಸ್ಕೊಂಡ್ರೆ ಸಾಕು. ಇದಕ್ಕೆ ಅರ್ಧ ಲೋಟದಷ್ಟು ನೀರನ್ನು ಹಾಕಿ ಚೆನ್ನಾಗಿ ಇದನ್ನು ಕುದಿಸ್ಕೋಬೇಕು. ಬೆಲ್ಲ ಕರಗಿದ್ರೆ ಸಾಕು, ಪಾಕ ಬರೋ ಅವಶ್ಯಕತೆ ಇಲ್ಲ. ಈಗ ಕರಗಿದಾಗಿದೆ. ಒಂದು ಪಾತ್ರೆಗೆ ಈಗ ನಾನು ಸೋದಿಸ್ಕೊಳ್ತೀನಿ. ನೋಡಿ, ಈಗ ಸೋದಿಸ್ಕೊಂಡಾಗಿದೆ. ಈಗ ಕಡಲೆ ಬೀಜದಲ್ಲಿ ಸಿಪ್ಪೆ ಎಲ್ಲ ನೀಟಾಗಿ ತೆಗಿಬೇಕು. ಸಿಪ್ಪೆಲ್ಲ ನೀಟಾಗಿ ತೆಗೆದು ಅದನ್ನು ಕ್ಲೀನ್ ಮಾಡಿ ಇಟ್ಕೊಳ್ತೀನಿ. ಈಗ ನಂತರ ಒಂದು ಜಾರ್ ತಗೊಂಡು ಅದಕ್ಕೆ ಒಂದು ಲೋಟದಷ್ಟು ಹುರಿಗಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಅದಕ್ಕೆ ಒಂದು ಇಡಿಯಷ್ಟು ಶೇಂಗಾ ಬೀಜನ ಹಾಕ್ತಾಯಿದ್ದೀನಿ. ಇಲ್ಲಿ ನಾನು ಗಸಗಸೆನ ಆಲ್ರೆಡಿ ಹುರಿದು ಸ್ಟೋರ್ ಮಾಡಿ ಇಟ್ಕೊಂಡಿದ್ದೆ, ಅದರಿಂದ ಗಸಗಸೆ ಹುರಿದಿಲ್ಲ. ಅದನ್ನು ಸಹ ಒಂದು ಸ್ಪೂನ್ನ ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು 2 ಏಲಕ್ಕಿ, ಸ್ವಲ್ಪ ಒಣಶುಂಠಿ ಇದನ್ನು ಸಹ ಹಾಕಿ ಚೆನ್ನಾಗಿ ಇದನ್ನು ಪೌಡ್ರ್ ಮಾಡ್ಕೋಬೇಕು. ಈಗ ಪೌಡ್ರ್ ಮಾಡ್ಕೊಂಡಾಗಿದೆ. ಇದನ್ನು ಒಂದು ಪಾತ್ರೆಗೆ ಸೇರಿಸ್ಕೋತೀನಿ. ಒಂದು ಪಾತ್ರೆಗೆ ಸೇರಿಸ್ಕೊಂಡ ನಂತರ ಅದಕ್ಕೆ 2 ಸ್ಪೂನಷ್ಟು ಎಳ್ಳನ್ನು ಹುರ್ಕೊಂಡಿದ್ನಲ್ಲ, ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ನಂತರ ಸಿಪ್ಪೆಲ್ಲ ತೆಗೆದಿರೋವಂಥ ಶೇಂಗಾ ಬೀಜನೂ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ 1 ಕಪ್ಪಷ್ಟು ಒಣಕೊಬ್ಬರಿನ ಸೇರಿಸ್ಕೊಳ್ತಾ ಇದ್ದೀನಿ. ಒಣಕೊಬ್ಬರಿ ಜಾಸ್ತಿನೇ ಹಾಕಲಿ, ತುಂಬ ಟೇಸ್ಟ್ ಬರುತ್ತೆ. ಈಗ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಬೆಲ್ಲದ ಪಾಕ ಹಾಕ್ಕೊಂಡು ನಾವು ಕಲಸ್ಕೋಬೇಕಾಗುತ್ತೆ. ಸ್ವಲ್ಪ ಸ್ವಲ್ಪನೇ ಬೆಲ್ಲ ಪಾಕನ ಸೇರಿಸ್ಕೊಂಡು ನಾವು ಕಲಸ್ಕೋಬೇಕು. ಹಿಟ್ಟಿಗೆ ಬೆಲ್ಲದ ಪಾಕ ಎಲ್ಲ ಹೊಂದ್ಕೋಬೇಕು. ಆ ರೀತಿಯಾಗಿ ನಾವು ನೀಟಾಗಿ ಕಲಸ್ಕೋಬೇಕಾಗುತ್ತೆ. ಪಾಕನ ನೋಡಿ ಹಾಕೋಬೇಕು, ಇಲ್ಲಾಂದರೆ ತುಂಬ ತೆಳ್ಳಗಾಗ್ಬಿಡುತ್ತೆ. ಈಗ ನೀಟಾಗಿ ಕೈಯಲ್ಲಿ ಒಂದು ಸಲ ನೀಟಾಗಿ ಎಲ್ಲನೂ ಕಲಸಿಟ್ಕೊಳ್ತೀನಿ. ನೋಡಿ, ನೀಟಾಗೆಲ್ಲ ಕಲಸಿಟ್ಕೊಂಡಾಯಿತು. ಇವಾಗ ಉಂಡೆಗಳನ್ನ ರೆಡಿ ಮಾಡ್ಕೋಬೇಕು. ನಿಮಗೆ ಯಾವ ಸೈಜ್ ಬೇಕೋ ನೋಡಿಕೊಂಡು ಉಂಡೆನ ಕಟ್ಕೋಬೋದು.
ತುಂಬ ರುಚಿಕರವಾದ ಶಿವನಿಗೆ ಪ್ರಿಯ ಈ ನೈವೇದ್ಯ. ನಾವು ಶಿವರಾತ್ರಿ ಹಬ್ಬದ ದಿನ ಅಕ್ಕಿ thambittu ಮಾಡ್ತೀವಿ, ಆದರೆ ನೈವೇದ್ಯಕ್ಕೆ ಇಡಲ್ಲ. ಏಕೆಂದರೆ ನಾವು ಆವತ್ತು ಅನ್ನ ಏನೂ ಮಾಡಲ್ಲ. ಅನ್ನದಿಂದ ಯಾವುದೇ ಪದಾರ್ಥನೂ ಸಹ ನಾವು ಶಿವರಾತ್ರಿ ಹಬ್ಬದ ದಿನ ಮಾಡಲ್ಲ. ಅದಕ್ಕೆ ಶಿವನಿಗೆ ಹುರುಗಡಲೆಯಿಂದ ಈ ರೀತಿಯಾಗಿ ನೈವೇದ್ಯನ ರೆಡಿ ಮಾಡಿ ತೋರಿಸ್ತೀವಿ. ಇದರಲ್ಲಿ ನಾನು ಒಂದು ಲೋಟದಷ್ಟು ಕಡಲೆ ತೊಗೊಂಡಿದ್ದೆ. ಅದರಲ್ಲಿ 5 ಉಂಡೆ ರೆಡಿ ಆಯಿತು. ಇದ್ರ ಮೇಲೆ ಒಂದು ತುಳಸಿ ದಳ ಇಟ್ಟು ಶಿವನಿಗೆ ನೈವೇದ್ಯನ ಅರ್ಪಿಸ್ಬೋದು. ಇದು ನಮಗೆ ಶಿವರಾತ್ರಿ ಹಬ್ಬದ ದಿನ ಮಾಡಬೇಕು, ಏಕೆಂದರೆ ವಿಶೇಷ ಇದು thambittu ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೇಲಿ ನಾವು ಹೇಗೆ ಮಾಡ್ತೀವಿ ಅನ್ನೋದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಂಡಿದ್ದೀನಿ. ನಮ್ಮ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.